ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ aradhya Astro ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ನಮ್ಮ ಎಲ್ಲಾ ಚಂದಾದಾರರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕವಾದ ಶುಭಾಶಯಗಳು. ಇದನ್ನ ಬಹಳ ವಿಶೇಷವಾಗಿ ನೋಡಿ, ನಾಲ್ಕು ಪುರುಷಾರ್ಥಗಳು: ಧರ್ಮ, ಅರ್ಥ, ಕಾಮ, ಮೋಕ್ಷ. ಇದು ಜಾತಕದಲ್ಲಿ ಹೇಗೆ ಕೆಲಸ ಮಾಡುತ್ತೆ, 27 ನಕ್ಷತ್ರಗಳ ಮುಖಾಂತರ ಅದರ ಒಂದು ರಿಸಲ್ಟ್ ಯಾವ ರೀತಿ ಬರಲಿಕ್ಕೆ ಶುರುವಾಗುತ್ತೆ, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲೊಂದು ಸಣ್ಣ ವಿಜ್ಞಾಪನೆ ಇದೇ. ಬರುವ ಸೆಪ್ಟೆಂಬರ್ 5ನೇ ತಾರೀಕಿನಿಂದ ನಾವೊಂದು ಕ್ಲಾಸನ್ನ ಆರಂಭ ಮಾಡ್ತಾ ಇದ್ದೇವೆ. ಈ ಕ್ಲಾಸ್ ಬಂದು ವೇದಿಕ್ ವಾಸ್ತು, ಮಹಾವಾಸ್ತು, Astro Vastu ಕ್ಲಾಸ್ ಆಗಿರುತ್ತೆ. ಒಂದಷ್ಟು ರಹಸ್ಯಗಳನ್ನ ಇದರ ಮುಖಾಂತರ ನಿಮ್ಗೆ ಹೇಳಿಕೊಡ್ತೇವೆ. ಯಾವುದೇ ಒಂದು ಕಾರಣಕ್ಕೂ ಜಾತಕವನ್ನು ನೋಡಿಕೊಂಡು ಕಸ್ಟಮೈಸ್ ವಾಸ್ತು ಯಾವ ತರ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು, ಅಥವಾ ಜಾತಕದಲ್ಲಿ ಗ್ರಹಗಳು ಕೆಟ್ಟು ಹೋದಾಗ ಆ ಗ್ರಹಗಳಿಗೆ ಸಂಬಂಧಪಟ್ಟ ದಿಕ್ಕನ್ನು ನಿಮ್ಮ ಮನೆಯಲ್ಲಿ ಯಾವ ರೀತಿ ನೀವು ಪ್ರಿಪೇರ್ ಮಾಡ್ಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು, ಅಂತಹ ಒಂದು ಹಲವಾರು ಹೊಸ ಹೊಸ ಟೆಕ್ನಿಕ್ಸ್ ಗಳನ್ನ ಈ ಒಂದು ಕ್ಲಾಸಲ್ಲಿ ಹೇಳಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ. ಈ ಕ್ಲಾಸ್ ಬಂದು ಆನ್ಲೈನ್ ತರಗತಿ ಆಗಿರ್ತದೆ, ಝೂಮ್ ಆ್ಯಪ್ ಮುಖಾಂತರ ನಡೆಯುತ್ತೆ. ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೆ ನಡೆಯುತ್ತೆ. ರೆಕಾರ್ಡಿಂಗ್ ಕೂಡ ನಿಮಗೆ ಲಭ್ಯ ಇದೆ. ಈ ಒಂದು ಡೀಟೇಲ್ಸ್ ಏನುಂಟು, ಸಂಪೂರ್ಣ ಡೀಟೇಲ್ಸ್ ಮತ್ತೆ ಇದಕ್ಕಿಂತ ಹೆಚ್ಚಾದ ಡೀಟೇಲ್ಸ್ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇವೆ. ಅಲ್ಲಿ ಹೋಗಿ ಕಂಪ್ಲೀಟ್ ಡೀಟೇಲ್ ಅನ್ನು ಓದಿಕೊಂಡು ಕೆಳಗಡೆ ನಂಬರ್ನ ಕೊಟ್ಟಿರ್ತೇವೆ. ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸವನ್ನ ಖಂಡಿತ ನೀವು ಮಾಡ್ಕೊಳ್ಬಹುದು. ಅದರ ಜೊತೆಗೆ ಎಲ್ಲೊಂದ್ ಕಡೆ ಯಾರಿಗೆಲ್ಲ ಈ ಒಂದು ವಾಸ್ತು ಕಲಿಬೇಕನ್ನೋ ತೀವ್ರ ಇಚ್ಛೆ ಇದೆ, ಅಥವಾ ವಾಸ್ತುವಿನಲ್ಲಿ ಪ್ರೊಫೆಷನಲ್ ಆಗಿ ಮುಂದುವರಿಬೇಕಂತ ತೀವ್ರ ಇಚ್ಛೆ ಇದೆ ಅಂತವ್ರೆಲ್ಲರೂ ಕೂಡ ನಮ್ಮ ಜೊತೆಗೆ ಬಂದು ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಈ ಒಂದು ರಹಸ್ಯಮಯವಾದಂತಹ ಒಂದು ಕ್ಲಾಸನ್ನ ಯಾವುದೇ ಕಾರಣಕ್ಕೂ ಯಾರು ಕೂಡ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಜ್ಯೋತಿಷ್ಯದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ವಿಶೇಷವಾದ ಮಹತ್ವ ಇದೆ. ನೋಡ್ಕೊಳ್ಳಿ, ಜಾತಕದಲ್ಲಿ ವಿಶೇಷವಾಗಿ ಮೇಷ, ಸಿಂಹ, ಧನಸ್ಸು ಅಗ್ನಿ ತತ್ವದ ರಾಶಿಗಳು. ಇದನ್ನ ನಾವು ಧರ್ಮದ ರಾಶಿಗಳು ಅಂತ ಕರಿತೇವೆ. ಅದೇ ರೀತಿ ವೃಷಭ, ಕನ್ಯಾ, ಮಕರ ಪೃಥ್ವಿತತ್ವದ ರಾಶಿಗಳು, ಇದನ್ನ ನಾವು ಅರ್ಥದ ರಾಶಿಗಳು ಅಂತ ಕರಿತೇವೆ. ಅದೇ ರೀತಿ ಮಿಥುನ, ತುಲಾ ಮತ್ತೆ ಕುಂಭ ವಾಯುತತ್ವದ ರಾಶಿಗಳು, ಇದನ್ನ ನಾವು ಕಾಮದ ರಾಶಿಗಳು ಅಂತ ಕರಿತೇವೆ. ಅದೇ ರೀತಿ ಕರ್ಕಾಟಕ, ವೃಶ್ಚಿಕ ಮತ್ತೆ ಮೀನ ಜಲತತ್ವದ ರಾಶಿಗಳು, ಇದನ್ನ ನಾವು ಮೋಕ್ಷದ ರಾಶಿಗಳು ಅಂತ ಕರಿತೇವೆ. ಹಾಗಾದ್ರೆ ಈ ರಾಶಿಗಳು ಅಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷಕ್ಕೆ ಸಂಬಂಧಪಟ್ಟಂತೆ ನಕ್ಷತ್ರಗಳ ಮುಖಾಂತರ ಇದು ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಈಗ ಇಲ್ಲಿ ಮುಖ್ಯವಾಗಿ ಜಾತಕದಲ್ಲಿ ಯಾವುದೇ ಗ್ರಹ ಯಾವುದೇ ನಕ್ಷತ್ರದ ಒಂದನೇ ಪಾದದಲ್ಲಿ ಬಂದಾಗ ಅದು ಮೇಷ, ಸಿಂಹ ಅಥವಾ ಧನುರ್ನವಾಂಶವನ್ನೇ ಪಡ್ಕೊಳ್ಳುತ್ತೆ. ಈ ಅಗ್ನಿತತ್ವದ ರಾಶಿಗಳು ಧರ್ಮದ ರಾಶಿಯಾಗಿ ಕೂಡ ಇರುವುದರಿಂದ ನಕ್ಷತ್ರದ ಒಂದನೇ ಪಾದದಲ್ಲಿರುವ ಗ್ರಹದ ದಶೆ ನಡೆದಾಗ ಅಥವಾ ಆ ಗ್ರಹ ಆ ಜಾತಕದಲ್ಲಿ ಯಾವ ಭಾವವನ್ನ ಪ್ರತಿನಿಧಿಸ್ತದೆಯೋ ಆ ಭಾವಕ್ಕೆ ಸಂಬಂಧಪಟ್ಟಂತೆ ನಾವು ಧರ್ಮದಲ್ಲಿನೇ ನಡಿಬೇಕಾದಂತಹ ಅನಿವಾರ್ಯತೆ ಉಂಟು. ಇಲ್ಲಿ ನೆನ್ಪಿಟ್ಕೊಳ್ಬೇಕು. ಒಂದು ಎಕ್ಸಾಂಪಲ್ ಕೊಡ್ತೇನೆ, ಕೇಳಿಸ್ಕೊಳ್ಳಿ. ನಿಮ್ಮ ಧನಾಧಿಪತಿ ಜಾತಕದ ಸೆಕೆಂಡ್ ಲಾರ್ಡ್, ಎರಡನೇ ಮನೆ ಅಧಿಪತಿ ಏನಾದ್ರೂ ಯಾವುದೇ ನಕ್ಷತ್ರದ ಒಂದನೇ ಪಾದದಲ್ಲಿ ಬಂದ ಅಂದಾಗ ಜೀವನದಲ್ಲಿ ಹಣಕಾಸು ಅಂತ ಏನಿದೆ ಅದು ನಿಮ್ಗೆ ಧರ್ಮದ ದಾರಿಯಲ್ಲಿ ಬರಬೇಕು, ರೈಟ್ ವೇಯಲ್ಲಿ ಬರಬೇಕು, ಧಾರ್ಮಿಕತೆಯಿಂದ ಬರಬೇಕು, ಶುದ್ಧಾಚಾರದಿಂದ ಬರಬೇಕು. ಯಾವುದೇ ಕಾರಣಕ್ಕೂ ಲಂಚ ತಗೊಂಡುವ ಹಣ, ಮೋಸ ಮಾಡಿ ಗಳಿಸುವಂತ ಹಣ, ಫ್ರಾಡ್ ಮಾಡಿ ಯಾರಿಗೋ ಫ್ರಾಡ್ ಮಾಡಿ ಅಥವಾ ಯಾವುದೋ ಒಂದು ರೂಪದಲ್ಲಿ ಗಳಿಸಿಕೊಳ್ಳುವಂತ ಹಣ ಖಂಡಿತ ಇದು ನಿಮ್ಗೆ ಫಲಿಸುವುದಿಲ್ಲ ಕೂಡ, ಮತ್ತೆ ನೀವು ಅದಕ್ಕೆ ಇಷ್ಟ ಕೂಡ ಪಡುವುದಿಲ್ಲ. ಯಾಕಂದ್ರೆ ಆ ಗ್ರಹ ಧರ್ಮಕ್ಕೆ ಸಂಬಂಧಪಟ್ಟಂತ ನವಾಂಶವನ್ನ ಪಡ್ಕೊಂಡು ಬಂದಿರುತ್ತೆ. ಹಾಗಾದ್ರೆ ಅದು ಧರ್ಮದಲ್ಲಿನೇ ಸಾಗ್ಬೇಕಂತ ಇಂಡಿಕೇಶನ್ ಅನ್ನು ನಿಮ್ಗೆ ಕೊಡುತ್ತೆ. ಈಗ ಸೆಕೆಂಡ್ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ನಾಲ್ಕನೇ ಮನೆ ಅಧಿಪತಿ, ನಿಮ್ಮ ಜಾತಕದ ಫೋರ್ತ್ ಲಾರ್ಡ್, ನಾಲ್ಕನೇ ಮನೆ ಅಧಿಪತಿ ಏನಾದ್ರೂ ಯಾವುದೇ ನಕ್ಷತ್ರದ ಒಂದನೇ ಪಾದದಲ್ಲಿ ಬಂದಾಗ ನಿಮ್ಮ ಒಂದು ಭೂಮಿ, ಮನೆ, ವಾಹನ ಏನೇ ಇರ್ಬೋದು ಅದು ಧಾರ್ಮಿಕತೆಯಲ್ಲಿ ಬರಬೇಕು, ಧರ್ಮದಲ್ಲಿ ಬರಬೇಕು, ರೈಟ್ ವೇಯಲ್ಲಿ ಬರಬೇಕು. ಯಾವುದೇ ಕಾರಣಕ್ಕೂ ಮೋಸ ಮಾಡಿ ಗಳಿಸಿದಂಥ ಪ್ರಾಪರ್ಟಿ ಇರ್ಬೋದು, ಮನೆ ಇರ್ಬೋದು, ಅಥವಾ ಯಾರ್ದಾದ್ರು ಸಿಗ್ನೇಚರ್ನ ಡೂಪ್ಲಿಕೇಟ್ ಮಾಡಿ ಗಳಿಸ್ಕೊಂಡಂತಹ ಪ್ರಾಪರ್ಟಿ ಇರ್ಬೋದು, ಅದು ನಿಮ್ಗೆ ಬರ್ಕತ್ ಕೂಡ ಕೊಡುವುದಿಲ್ಲ, ನಿಮ್ಮನ್ನ ಮುಂದುವರ್ಲಿಕ್ಕೆ ಕೊಡುವುದಿಲ್ಲ, ಮುಂದುವರ್ಲಿಕ್ಕೆ ಕೂಡ ಬಿಡುದಿಲ್ಲ, ಮತ್ತೆ ನಿಮ್ಗೆ ಅದು ಇಷ್ಟ ಕೂಡ ಆಗುದಿಲ್ಲ. ನನ್ಗೆ ಈ ತರ ಬೇಕು ಅಂತ ನೀವೇನ್ ಮಾಡ್ತೀರಾ, ಧರ್ಮದಲ್ಲಿ, ಧಾರ್ಮಿಕತೆಯಲ್ಲಿ, ರೈಟ್ ವೇಲಿ ಏನ್ ಬರ್ಬೇಕು ಅದು ನನ್ಗಷ್ಟೇ ಸಾಕು, ಬೇರೇನು ಬೇಕಾಗಿಲ್ಲ ಅನ್ನುವಂತಹ ಒಂದು ಮನೋಸ್ಥಿತಿ ಈ ಸಂದರ್ಭದಲ್ಲಿ ನಿಮ್ಗೆ ನಿರ್ಮಾಣ ಆಗುತ್ತೆ. ಆದ್ರೆ ಓವರ್ ಆಲ್ ಹೇಳ್ಬೇಕಾದ್ರೆ ಜಾತಕದಲ್ಲಿ ಯಾವುದೇ ಗ್ರಹ ಯಾವುದೇ ನಕ್ಷತ್ರ ಒಂದನೇ ಪಾದದಲ್ಲಿ ಬಂದಾಗ ಅದು ಆ ಭಾವಕ್ಕೆ ಸಂಬಂಧಪಟ್ಟಂತೆ ಎಲ್ಲೋ ಒಂದ್ ಕಡೆ ಧರ್ಮ, ಧಾರ್ಮಿಕತೆ, ರೈಟ್ ವೇ, ನ್ಯಾಯಯುತವಾಗಿ ಹೋಗುವಂತೆ ನಿಮ್ಮನ್ನ 100% ಅದು ಪ್ರೇರೇಪಿಸ್ತದೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ಜಾತಕದಲ್ಲಿ ಯಾವುದೇ ಗ್ರಹ ಯಾವುದೇ ನಕ್ಷತ್ರದ ಎರಡನೆಯ ಪಾದದಲ್ಲಿ ಬಂದಾಗ ಇದು ವೃಷಭ, ಕನ್ಯಾ ಮತ್ತೆ ಮಕರ ನವಾಂಶವನ್ನೇ ಪಡ್ಕೊಳ್ಳುತ್ತೆ. ಈ ಪೃಥ್ವಿತತ್ವದ ರಾಶಿಗಳು ಅಂತ ಏನಿದೆ ಇದು ಅರ್ಥದ ರಾಶಿಯಾಗಿರುವುದರಿಂದ, ಅಂದ್ರೆ ದುಡ್ಡು ಮಾಡುವ ರಾಶಿ ಆಗಿರುವುದರಿಂದ ನಕ್ಷತ್ರದ ಎರಡನೇ ಪಾದದಲ್ಲಿರುವ ಗ್ರಹದ ದಶೆ ನಡೆದಾಗ ಅಥವಾ ಆ ಗ್ರಹ ಆ ಜಾತಕದಲ್ಲಿ ಯಾವ ಭಾವವನ್ನ ಪ್ರತಿನಿಧಿಸ್ತದೆಯೋ ಆ ಭಾವಕ್ಕೆ ಸಂಬಂಧಪಟ್ಟಂತೆ ಐಶ್ವರ್ಯ ಮತ್ತೆ ಹಣಕಾಸನ್ನ ಮಾಡುವಂತಹ ಯೋಗ ಭಾಗ್ಯ ಅಲ್ಲಿ ನಿರ್ಮಾಣ ಆಗುತ್ತೆ. ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ನಿಮ್ಮ ಏಳನೇ ಮನೆ ಅಧಿಪತಿ, ಸೆವೆಂತ್ ಲಾರ್ಡ್, ನಿಮ್ಮ ಯಾವುದೇ ನಕ್ಷತ್ರದ ಎರಡನೇ ಪಾದದಲ್ಲಿ ಬಂದ ಅಂತ ಇಟ್ಕೊಳ್ಳೋಣ. ಆವಾಗ ನಿಮ್ಗೆ ಏಳನೇ ಮನೆಯಿಂದ ಗಳಿಸುವಂತ ಯೋಗ ಕ್ರಿಯೇಟ್ ಆಗುತ್ತೆ, ಅಂದ್ರೆ ಹಣ ಮಾಡುವಂತ ಯೋಗ ಕ್ರಿಯೇಟ್ ಆಗುತ್ತೆ. ಈಗ ಏಳನೇ ಮನೆ ಬಂದು ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್, ನಿಮ್ಮ ಓನ್ ಬಿಸ್ನೆಸ್, ನಿಮ್ಮ ಡೈಲಿ ಸೋರ್ಸ್ ಆಫ್ ಇನ್ಕಮ್, ನಿಮ್ಮ ವಿದೇಶ ಪ್ರಯಾಣ, ಮತ್ತೆ ನಿಮ್ಮ ಸಂಗಾತಿ, ನಿಮ್ಮ ಮದುವೆ, ಸೊ ಇದೆಲ್ಲದರಲ್ಲಿ ಕೂಡ ನಿಮ್ಗೆ ಒಂದು ಅರ್ಥ ವ್ಯವಸ್ಥೆಯನ್ನು ಅದು ಮಾಡಿಕೊಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಮದುವೆ ಆದ್ರೂ ಕೂಡ ನಿಮ್ಗೆ ಯಾರಾದ್ರೂ ಐಶ್ವರ್ಯವಂತೆ ಹುಡುಗಿ ಅಥವಾ ಐಶ್ವರ್ಯವಂತ ಹುಡುಗ ಬರುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಕೂಡ ಹಣ ಮಾಡ್ಬೋದು, ಅಥವಾ ವಿದೇಶಕ್ಕೆ ಹೋಗಿ ಕೂಡ ಹಣ ಮಾಡುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ 100% ಅದು ಕ್ರಿಯೇಟ್ ಅಂತೂ ಮಾಡಿಯೇ ಮಾಡ್ತದೆ. ಅದೇ ರೀತಿ ನಿಮ್ಮ ಜಾತಕದಲ್ಲಿ 10ನೇ ಮನೆ ಅಧಿಪತಿ ಏನಾದ್ರೂ ಯಾವುದೇ ನಕ್ಷತ್ರದ ಎರಡನೇ ಪಾದದಲ್ಲಿ ಬಂದ ಅಂದಾಗ ಡೆಫಿನೆಟ್ ಆಗಿ ನಿಮ್ಗೆ ಕಾರ್ಯಕ್ಷೇತ್ರದಲ್ಲಿ ಹಣ ಮಾಡುವಂತ ಯೋಗ, ಅದೇ ರೀತಿ ಬಿಸ್ನೆಸ್ ಮುಖಾಂತರ ಹಣ ಮಾಡುವಂತ ಯೋಗ, ಅಧಿಕಾರಿಯಾಗಿ ಹಣ ಮಾಡುವಂತ ಯೋಗ, ಸರ್ಕಾರಿ ನೌಕರಿಯಲ್ಲಿ ಇದ್ದುಕೊಂಡು ಹಣ ಮಾಡುವಂತ ಯೋಗ, ವಿಶೇಷ ರೀತಿಯಲ್ಲಿ ನಿಮ್ಗೆ ಆ ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಹಣ ಮಾಡುವಂತ ಯೋಗ ಭಾಗ್ಯ ಅಲ್ಲಿ 100% ನಿಮ್ಗೆ ಕ್ರಿಯೇಟ್ ಆಗುತ್ತೆ. ಅಂದ್ರೆ ಓವರ್ ಆಲ್ ನೋಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ, ಯಾವುದೇ ಪ್ಲಾನೆಟ್ಸ್ ಯಾವುದೇ ನಕ್ಷತ್ರ ಎರಡನೇ ಪಾದದಲ್ಲಿ ಬಂದಾಗ ದುಡ್ಡು ಮಾಡುವಂತಹ ಯೋಗ ಭಾಗ್ಯವನ್ನ ಆತ 100% ಕ್ರಿಯೇಟ್ ಮಾಡ್ತಾನೆ. ಒಂದು ವೇಳೆ ಎಣಿಸ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಬಹಳಷ್ಟು ಪ್ಲಾನೆಟ್ಸ್ ಯಾವುದೇ ನಕ್ಷತ್ರ ಎರಡನೇ ಪಾದದಲ್ಲಿ ಉಂಟು ಅಂತಾದಾಗ ಮೇ ಬಿ ಲೈಫಲ್ಲಿ ನೀವು ಬಹಳ ಧನವಂತರಾಗಿ ಮುಂದುವರಿಯುವಂಥದ್ದು, ಹಣಕಾಸನ್ನು ತುಂಬಾ ವಿಶೇಷ ರೀತಿ ಗಳಿಸುವಂತಹ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಬರುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದೇ ರೀತಿ ಜಾತಕದಲ್ಲಿ ಯಾವುದೇ ಗ್ರಹ ಯಾವುದೇ ನಕ್ಷತ್ರದ ಮೂರನೇ ಪಾದದಲ್ಲಿ ಬಂದಾಗ ಅದು ಮಿಥುನ, ತುಲಾ ಅಥವಾ ಕುಂಭ ನವಾಂಶವನ್ನೇ ಪಡ್ಕೊಂಡಿರ್ತದೆ. ಈ ರಾಶಿಗಳು ವಾಯುತತ್ವದ ರಾಶಿಗಳು ಆಗಿರುವುದರಿಂದ, ಜೊತೆಗೆ ಕಾಮದ ರಾಶಿಗಳು ಕೂಡ ಆಗಿರುವುದರಿಂದ ಯಾವುದೇ ನಕ್ಷತ್ರದ ಮೂರನೇ ಪಾದದಲ್ಲಿ ಬಂದಂತಹ ಗ್ರಹದ ದಶಾಭುಕ್ತಿ ನಡೆದಾಗ ಅಥವಾ ಆ ಗ್ರಹ ಜಾತಕದಲ್ಲಿ ಯಾವ ಭಾವವನ್ನ ಪ್ರತಿನಿಧಿಸ್ತದೆಯೋ ಆ ಭಾವದಲ್ಲಿ ನಿಮಗಿರುವ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ನಡೆದು ಈಡೇರಿಸ್ತದೆ. ಬುದ್ಧಿ ಕೂಡ ಚುರುಕಾಗಿ ಕೆಲಸ ಮಾಡುತ್ತೆ, ಪ್ರಯಾಣ ಕೂಡ ಬಹಳ ವಿಶೇಷ ರೀತಿಯಲ್ಲಿ ಇರುತ್ತೆ. ಓವರಾಲ್ ಹೇಳ್ಬೇಕಾದ್ರೆ ನೋಡಿ, ನೆನ್ಪಿಟ್ಕೊಳ್ಳಿ, ಇದೊಂಥರ ಅದೃಷ್ಟವಂತರಿಗೆ ಇರುವಂಥದ್ದು. ಅದೃಷ್ಟವಂತರಿಗೆ ಈ ಯೋಗ ಕ್ರಿಯೇಟ್ ಆಗುತ್ತೆ. ಈಗ ನಿಮ್ಮ ನಕ್ಷತ್ರ ಎರಡನೇ ಪಾದದಲ್ಲಿ ಯಾವುದೇ ಪ್ಲಾನೆಟ್ಸ್ ತುಂಬಾ ಜಾಸ್ತಿ ಬಂದ್ರು ಕೂಡ ಅದು ಕೂಡ ಅದೃಷ್ಟನೇ, ನಿಮ್ಗೆ ಏನೂ ತೊಂದರೆ ಇಲ್ಲ. ಇದು ಕೂಡ ಬಂದ್ರೆ ಏನುಂಟು, ಇದು ಕೂಡ ಒಂದು ದೊಡ್ಡ ಮಟ್ಟಿಗೆ ಅದೃಷ್ಟವನ್ನ ಕ್ರಿಯೇಟ್ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಯಾಕಂದ್ರೆ ಯಾವಾಗ ವಾಯುತತ್ವದ ರಾಶಿಗಳಿಗೆ ಸಂಬಂಧಪಟ್ಟದ ಕೆಲಸ ಮಾಡುತ್ತೆ, ಆನಂತರ ಆ ಒಂದು ರಾಶಿಗಳು ಕಾಮದ ರಾಶಿಗಳು, ಅಂದ್ರೆ ನಿಮ್ಮ ಕಾಮನೆಗಳನ್ನ ನಿಮ್ಮ ಇಚ್ಛೆಗಳನ್ನ ಪೂರೈಕೆ ಮಾಡುವಂತ ರಾಶಿಗಳು ಆಗಿರುವುದರಿಂದ ಯಾವುದೇ ಗ್ರಹ ನಿಮ್ಮ ಜಾತಕದಲ್ಲಿ ಯಾವುದೇ ನಕ್ಷತ್ರ ಮೂರನೇ ಪಾದದಲ್ಲಿ ಬಂತು ಅಂತಾದಾಗ ಆ ಸಂದರ್ಭದಲ್ಲಿ ನಿಮ್ಮ ಆ ಭಾವಕ್ಕೆ ಸಂಬಂಧಪಟ್ಟ ಇಚ್ಛೆಗಳು ಸಂಪೂರ್ಣ ರೀತಿಯಲ್ಲಿ ಈಡೇರ್ತವೆ. ಒಂದು ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ಈಗ ನಿಮ್ಮ ಐದನೇ ಮನೆ ಅಧಿಪತಿ ಫಿಫ್ತ್ ಲಾರ್ಡ್ ಏನಾದ್ರೂ ಯಾವುದೇ ನಕ್ಷತ್ರದ ಮೂರನೇ ಪಾದದಲ್ಲಿ ಬಂದ್ಬಿಟ್ಟು ಆವಾಗ ನಿಮ್ಮ ಐದನೇ ಮನೆಯಲ್ಲಿರುವಂತಹ ಇಚ್ಛೆಗಳು ಏನಿದೆ, ಮೇ ಬಿ ಅದು ನಿಮ್ಮ ವಿದ್ಯೆ, ಮನರಂಜನೆ ಇರ್ಬೋದು, ಮನರಂಜನಾ ಫೀಲ್ಡ್ ಅಲ್ಲಿ ಹೋಗುವುದಿರ್ಬೋದು, ಆನಂತರ ಸ್ಪೆಕ್ಯುಲೇಷನ್ ಅಂತೂ ಇದ್ದೇ ಇರ್ತದೆ, ಆನಂತರ ನಿಮ್ಮ ಸ್ನೇಹಿತರಿರ್ಬೋದು, ಆನಂತರ ನಿಮ್ಮ ಪ್ರೀತಿ ಪ್ರೇಮ ಇರ್ಬೋದು, ಇದೆಲ್ಲವೂ ಕೂಡ ಫಲಿತಗೊಂಡು ನಿಮ್ಗೆ ದುಡ್ಡು ಮಾಡುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಮೈಂಡ್ ತುಂಬಾನೇ ತೀಕ್ಷ್ಣವಾಗಿ ಬಿಡುತ್ತೆ, ಮನಸ್ಸು ತುಂಬಾ ಚೆನ್ನಾಗಿ ಓಡಾಡುತ್ತೆ, ಒಳ್ಳೊಳ್ಳೆ ಬ್ರಿಲಿಯಂಟ್ ಐಡಿಯಾಸ್ಗಳನ್ನು ಅದು ಕೊಡುತ್ತೆ, ತುಂಬಾ ಪ್ರಯಾಣ ಮಾಡಿಸ್ತದೆ, ನಿಮಗೆ ಬಿಸ್ನೆಸ್ ಕೂಡ ಮಾಡಿಸ್ತದೆ, ಅದರ ಮುಖಾಂತರ ದುಡ್ಡು ಮಾಡುವಂತ ಯೋಗ ಕ್ರಿಯೇಟ್ ಮಾಡುತ್ತೆ. ಅದರ ಜೊತೆಗೆ ಅದು ಯಾವ ಭಾವವನ್ನ ಪ್ರತಿನಿಧಿಸ್ತಾ ಉಂಟು ಆ ಭಾವಕ್ಕೆ ಸಂಬಂಧಪಟ್ಟಂತ ಇಚ್ಛೆಗಳನ್ನು ಏನ್ ಇಟ್ಟುಕೊಂಡಿದ್ದೀರಾ ಅದೆಲ್ಲವೂ ಕೂಡ ನಿಮ್ಮ ಪಾಲಿಗೆ ಬರುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ. ಈಗ ನಾಲ್ಕನೇ ಮನೆ ಅಧಿಪತಿ ಏನಾದ್ರೂ ಯಾವುದೇ ನಕ್ಷತ್ರದ ಮೂರನೇ ಪಾದದಲ್ಲಿ ಬಂದಾಗ ಮನೆ, ಭೂಮಿ, ವಾಹನದ ಇಚ್ಛೆಗಳು ಆ ಸಂದರ್ಭದಲ್ಲಿ 100% ನಿಮ್ಗೆ ಅದು ಫುಲ್ಫಿಲ್ಮೆಂಟ್ ಆಗುತ್ತೆ, ಏನು ಸಮಸ್ಯೆ ಆಗಲ್ಲ. ನೋಡಿ, ಒಂದು ಅರ್ಥ ಏನಂದ್ರೆ ನೋಡಿ, ನಿಮ್ಮ ಜಾತಕದಲ್ಲಿ ಏನಾದ್ರು 2-3 ಪ್ಲಾನೆಟ್ಸ್ ಏನಾದ್ರು ಯಾವುದೇ ನಕ್ಷತ್ರ ಮೂರನೇ ಪಾದದಲ್ಲಿ ಬಂತು ಅಂತಾದಾಗ 100% ನೀವು ಬಹಳ ಅದೃಷ್ಟವಂತರಾಗಿರ್ತೀರಿ. ಯಾಕಂದ್ರೆ ಪ್ರತಿಯೊಂದು ವಿಚಾರದಲ್ಲಿ ಕೂಡ ಒಂದು ಕ್ರಿಯೇಟಿವಿಟಿ ಐಡಿಯಾವನ್ನ ಇಟ್ಕೊಂಡು ಹೋಗ್ತೀರಾ, ಒಂದಷ್ಟು ಪ್ರಯಾಣ ಮಾಡ್ತೀರಾ, ಒಂದಷ್ಟು ರಿಸರ್ಚ್ ಕೂಡ ಮಾಡ್ತೀರಾ, ಮತ್ತೆ ಆ ಇಚ್ಛೆಗಳನ್ನ ಪೂರೈಕೆ ಮಾಡ್ಕೊಳ್ಳಿಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ಮಾಡ್ಕೊಂಡು ನಿಮ್ಮ ಲೈಫಲ್ಲಿ ನಿಮ್ಮ ಕಾಮನೆಗಳನ್ನ, ನಿಮ್ಮ ಇಚ್ಛೆಗಳನ್ನ ನೀವು ಪೂರೈಕೆ ಮಾಡಿಕೊಂಡೇ ಕೊಳ್ತೀರಾ. ಇದೆಲ್ಲ ಕೆಲವೊಮ್ಮೆ ನಮ್ಮ ಪೂರ್ವ ಜನ್ಮದ ಪುಣ್ಯದಿಂದಾಗಿ ಬರ್ಬೋದು, ಅನ್ಯತೆ ಎಲ್ಲರಿಗೂ ಬರುವಂತ ಸಾಧ್ಯತೆ ತೀರಾ ಕಡಿಮೆ. ಬಟ್ ನಾವು ಒಂದು ಪ್ಲಾನೆಟ್ಸ್ ಜಾತಕದ ಮೂರನೇ ಪಾದದಲ್ಲಿ, ಅಂದ್ರೆ ಯಾವುದೇ ನಕ್ಷತ್ರ ಮೂರನೇ ಪಾದದಲ್ಲಿ ಬಂದ್ರೂ ಕೂಡ ಸಾಕು, ಅದು ನಿಮ್ಮ ಇಚ್ಛೆಗಳನ್ನ ಈಡೇರಿಸಲಿಕ್ಕೆ, ಇಚ್ಛೆಗಳನ್ನ ಪೂರೈಕೆ ಮಾಡ್ಲಿಕ್ಕೆ ನಿಮ್ಗೆ ಅದು 100% ಸಹಾಯ ಅಂತೂ ಮಾಡಿಯೇ ಮಾಡ್ತದೆ. ಇನ್ನು ಕೊನೆಯದಾಗಿ, ಜಾತಕದಲ್ಲಿ ಯಾವುದೇ ಗ್ರಹ ಯಾವುದೇ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಬಂದಾಗ, ಓಕೆ, ನಾಲ್ಕನೇ ಪಾದ ಅರ್ಥ ಮಾಡ್ಕೊಳ್ಳಿ, ಇದನ್ನ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ನಿಮ್ಗೆ. ನಿಮ್ಮ ನಿಮ್ಮ ಜಾತಕ ತೆಗೆದು ನೋಡಿದಾಗ ಇದು ಕ್ಲಿಯರ್ ಆಗುತ್ತೆ ನಿಮ್ಗೆ, ನಿಮ್ಗೆ ಯಾವ ತರದ ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ತಾ ಉಂಟು ಅಂತ. ಓಕೆ, ಇದು ಕರ್ಕ, ವೃಶ್ಚಿಕ ಅಥವಾ ಮೀನ ನವಾಂಶವನ್ನ ಪಡ್ಕೊಳ್ತದೆ. ಓಕೆ, ಈ ಜಲತತ್ವದ ರಾಶಿಗಳು ಅಂತ ಏನಿದೆ ಇದು ಮೋಕ್ಷದ ರಾಶಿಗಳು ಆಗಿರುವುದರಿಂದ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಬಂದ ಗ್ರಹಗಳ ದಶಾಭುಕ್ತಿ ನಡೆದಾಗ ಅಥವಾ ಆ ಗ್ರಹ ಜಾತಕದಲ್ಲಿ ಯಾವ ಭಾವವನ್ನ ಪ್ರತಿನಿಧಿಸ್ತದೆಯೋ ಅದಕ್ಕೆ ಸಂಬಂಧಿಸಿದಂತೆ ಒಂದು ನೆಮ್ಮದಿಯ ಜೀವನ ನಿಮ್ಮದಾಗುತ್ತೆ, ಒಂದು ಶಾಂತಿಯುತವಾದ ಜೀವನ ನಿಮ್ಮದಾಗುತ್ತೆ. ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳುವುದೇ ಅಲ್ಲದೆ ಈ ಸಂದರ್ಭದಲ್ಲಿ ಬೇರೆಯವರ ಸಮಸ್ಯೆ ನಿವಾರಣೆಗೂ ಸ್ಪಂದನೆ ನೀಡಬೇಕಾಗುತ್ತೆ. ಭೂಮಿ, ಮನೆ, ವಾಹನ ಕೂಡ ಇದರ ಜೊತೆಗೇನೆ ನಿಮ್ಗೆ ಬರುತ್ತೆ. ಸುಖ ಅಂತೂ ಸುಖದಲ್ಲಿ ಅಂತ ಅಭಿವೃದ್ಧಿ ಅಂತೂ ಆಗಿಯೇ ಆಗ್ತದೆ ಅಲ್ವಾ? ಸೊ ಹಾಗಾದ್ರೆ ಒಂದು ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಈಗ ನೋಡಿ, ಯಾವುದೇ ಒಂದು ಪ್ಲಾನೆಟ್ಸ್ ಯಾವುದೇ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಬಂದಾದ್ದು ಮೋಕ್ಷಕ್ಕೆ ಸಂಬಂಧಪಟ್ಟಂತೆ ಕೆಲಸ ಅಂತೂ ಮಾಡಿಯೇ ಮಾಡ್ತದೆ. ಈಗ ಎನ್ಸ್ಕೊಳ್ಳಿ, ನಿಮ್ಮ ಒಂದು ಐದನೇ ಮನೆ ಅಧಿಪತಿ ಯಾವುದೇ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಬಂದ್ಬಿಟ್ಟ, ಈಗ ಐದನೇ ಮನೆಗೆ ಸಂಬಂಧಪಟ್ಟಂತೆ ಅದೇನು ಸಮಸ್ಯೆಗಳುಂಟು, ಅದೇನು ತೊಂದರೆಗಳುಂಟು, ಅದು ಮಕ್ಕಳಿಂದಿರ್ಬೋದು, ಅದು ವಿದ್ಯೆಗೆ ಸಂಬಂಧಪಟ್ಟಂತೆ ಇರ್ಬೋದು, ಅದು ಸ್ನೇಹಿತರಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಪ್ರೀತಿ ಪ್ರೇಮಕ್ಕೆ ಸಂಬಂಧ, ಅದನ್ನೆಲ್ಲವನ್ನ ನಿವಾರಣೆ ಮಾಡ್ಕೊಳ್ಳುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ. ಅಲ್ಲಿಂದ ಏನ್ ಸಮಸ್ಯೆ ಬರ್ತುಂಟು ಅದು ಮೋಕ್ಷಕ್ಕೆ ಹೊರಟೋಯ್ತು. ಈಗ ಯಾವುದೇ ತೊಂದರೆಗಳು ಅಲ್ಲಿಂದ ಕ್ರಿಯೇಟ್ ಆಗಲ್ಲ. ಅದೇ ತರ ನಿಮ್ಗೆ ಹತ್ತನೇ ಮನೆಯ ಪ್ಲಾನೆಟ್ಸ್ ಏನಿದೆ ಅದು ಯಾವುದೇ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಬಂದ್ಬಿಡುತ್ತೆ. ಈಗ ಹತ್ತನೇ ಮನೆಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಮೋಕ್ಷ ದೊರೆಯುತ್ತೆ, ಅಲ್ಲಿಂದ ಯಾವುದೇ ತೊಂದರೆಗಳು ಕ್ರಿಯೇಟ್ ಆಗಲ್ಲ. ಒಂದು ವೇಳೆ ಎಂಟನೇ ಮನೆ ಅಧಿಪತಿ ಯಾವುದೇ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಬಂದ್ಬಿಟ್ಟ, ಆವಾಗ ಎಂಟನೇ ಮನೆಯಲ್ಲಿ ಬರ್ತಕ್ಕಂಥ ಪೀಡೆಗಳಿರ್ಬೋದು, ಅಲ್ಲಿಂದ ಬರುವಂತ ಕಾಟ, ತೊಂದರೆಗಳು, ವೇರಿಯೇಷನ್ಸ್, ಫ್ಲಕ್ಚುಯೇಷನ್ಸ್ ಅಲ್ವಾ, ಆಕ್ಸಿಡೆಂಟ್ಸ್, ಇದೆಲ್ಲವೂ ಕೂಡ ಮೋಕ್ಷಕ್ಕೆ ಹೊರಟೋಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಗೆ ಅಲ್ಲಿ ಅಷ್ಟು ತೊಂದರೆಗಳಾಗುವಂತ ಸಾಧ್ಯತೆಗಳು ಇಲ್ವೇ ಇಲ್ಲ ಅಂತ ಹೇಳ್ತೇನೆ. ಅದ್ರ ಜೊತೆಗೆ ನೀವು ಬೇರೆಯವರ ಒಂದು ಕಷ್ಟಕ್ಕೆ ಸ್ಪಂದಿಸುವಂಥದ್ದು, ಬೇರೆಯವರ ಒಂದು ಸಮಸ್ಯೆಗಳನ್ನು ದೂರ ಮಾಡುವಂಥದ್ದು, ಬೇರೆಯವರಿಗೆ ನೀವು ಸಮಸ್ಯೆಗಳಿಂದ ಮೋಕ್ಷವನ್ನು ಕೊಡಿಸುವಂತ ಒಂದು ಯೋಗ ಭಾಗ್ಯ ಕೂಡ ಈ ಸಂದರ್ಭದಲ್ಲಿ ನಿಮ್ಗೆ ಕ್ರಿಯೇಟ್ ಆಗುತ್ತೆ. ಭೂಮಿ, ಮನೆ, ವಾಹನ, ಸುಖ, ಶಾಂತಿ ಎಲ್ಲವೂ ಕೂಡ ನಿಮ್ಮ ಪಾಲಿಗೆ ಅದು ಕೊಟ್ಟೇ ಕೊಡುತ್ತೆ. ಅದಕ್ಕೋಸ್ಕರನೇ ಆ ಪ್ಲಾನೆಟ್ಸ್ ಏನುಂಟು ಯಾವುದೇ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಬಂದಿರುತ್ತೆ. ಈಗ ತುಂಬಾ ಪ್ಲಾನೆಟ್ಸ್ ನಿಮ್ಮ ಜಾತಕದಲ್ಲಿ ತುಂಬಾ ಪ್ಲಾನೆಟ್ಸ್ ಈಗ ಫಾರ್ ಎಕ್ಸಾಂಪಲ್ 3ರಿಂದ 4 ಪ್ಲಾನೆಟ್ಸ್ ಕೂಡ ಯಾವುದೇ ನಕ್ಷತ್ರ 4ನೇ ಪಾದದಲ್ಲಿ ಬಂತು ಅಂತ ಇಟ್ಕೊಳ್ಳಿ, ಅವಾಗ ನಿಮ್ಮಲ್ಲಿ ಅಂತ ವಿಶಿಷ್ಟ ಶಕ್ತಿ ನಿಮ್ಮಲ್ಲಿ ಬರ್ಲಿಕ್ಕೆ ಶುರುವಾಗುತ್ತೆ. ಯಾರದೇ ಸಮಸ್ಯೆಯನ್ನ ನಿಮ್ಮ ಬಾಯಿ ಮಾತಿನಿಂದ, ನಿಮ್ಮ ಕರ್ಮಗಳಿಂದ ಅಥವಾ ನೀವು ಹೇಳಿಕೊಡುವ ಟೆಕ್ನಿಕ್ಸ್ಗಳಿಂದ ಸಾಲ್ವ್ ಮಾಡಲಿಕ್ಕೆ ಅಥವಾ ಆ ಒಂದು ತೊಂದರೆಗಳನ್ನು ನಿವಾರಣೆ ಮಾಡಲಿಕ್ಕೆ ನಿಮ್ಮಿಂದ 100% ಸಾಧ್ಯತೆ ಉಂಟು. ಯಾಕಂದ್ರೆ ಆ ಅದೃಷ್ಟವನ್ನು ನೀವು ಆಲ್ಮೋಸ್ಟ್ ಪಡ್ಕೊಂಡೇ ಬಂದಿರ್ತೀರಾ. ಅದಕ್ಕೋಸ್ಕರ ಆ ಭಗವಂತನಿಂದ ಒಂದು ನಿಮ್ಗೆ ಆ ವರದಾನ ಅಂತ ಕೂಡ ಹೇಳ್ಬೋದು, ನಿಮ್ಮ ಹಿಂದಿನ ಜನ್ಮದ ಕರ್ಮ ಅಂತ ಕೂಡ ಹೇಳ್ಬೋದು. ಅದಕ್ಕೋಸ್ಕರ ಆ ಹೆಚ್ಚಿನ ಪ್ಲಾನೆಟ್ಸ್ ನಕ್ಷತ್ರದ 4ನೇ ಪಾದದಲ್ಲಿ ಬಂದುಬಿಟ್ಟಿವೆ. ಈ ಯೋಗವನ್ನು ಅವರು ಕ್ರಿಯೇಟ್ ಅಂತೂ ಮಾಡಿಯೇ ಮಾಡ್ತಾರೆ. ಓವರ್ ಆಲ್ ಇದು ಒಳ್ಳೆಯ ಲಕ್ಷಣವನ್ನ ನಿಮ್ಮ ಪಾಲಿಗೆ ಕ್ರಿಯೇಟ್ ಅಂತೂ ಮಾಡಿಯೇ ಮಾಡುತ್ತೆ. ಈಗ ಪ್ರಶ್ನೆ ಏನು ಬರುತ್ತೆ, ಸರ್ ಎಲ್ಲದ್ರಲ್ಲೂ ಕೂಡ ಒಳ್ಳೇದನ್ನೇ ಹೇಳಿದ್ರಲ್ಲ ಸರ್ ನೀವು, ಯಾವ್ದ್ರಲ್ಲಿ ನೆಗೆಟಿವ್ ಹೇಳಿಲ್ಲ. ನೆಗೆಟಿವ್ ನೋಡೋದು ಹಾಗಲ್ಲ. ನೆಗೆಟಿವ್ ನೋಡ್ಬೇಕಾದ್ರೆ ಜಾತಕದಲ್ಲಿ ನಿಮ್ಮ ರಾಶಿ ಮತ್ತೆ ಕಾಂಬಿನೇಷನ್ಸ್ ಗಳನ್ನ ನೋಡ್ಕೊಳ್ಳಿ, ಅದು ಯಾವ ಯಾವ ನಕ್ಷತ್ರದ ನಕ್ಷತ್ರಾಧಿಪತಿ ಎಲ್ಲಿದ್ದಾನೆ ಇದನ್ನೆಲ್ಲ ನೋಡ್ಕೊಂಡು ನೆಗೆಟಿವ್ ಅನ್ನ ನಾವು ಹೇಳ್ಬೋದು, ಇಲ್ಲ ಅಂತ ಏನಿಲ್ಲ. ಬಟ್ ಈ ಒಂದು ಸ್ಥಿತಿಗತಿ ಏನುಂಟಲ್ವಾ, ಏನೇ ನೆಗೆಟಿವ್ ಬಂದ್ರು ಕೂಡ ಈ ಸ್ಥಿತಿಗತಿಗಳನ್ನ ನೀವು ಬದಲಾಯಿಸುವ ಹಾಗಿಲ್ಲ, ಇದು ಆಸ್ it was ಹಾಗೇನೆ ಕೆಲಸ ಮಾಡ್ತದೆ. ಅದಕ್ಕೋಸ್ಕರ ನಿಮ್ಮ ನಿಮ್ಮ ಜಾತಕವನ್ನು ತೆಗೆದು ನೋಡಿ, ಯಾವ ಯಾವ ಗ್ರಹಗಳು ಧರ್ಮ, ಅರ್ಥ, ಕಾಮ, ಮೋಕ್ಷಕ್ಕೆ ಸಂಬಂಧಪಟ್ಟದ್ದು ನವಾಂಶವನ್ನು ಪಡ್ಕೊಂಡು ಬಂದಿದೆ, ಅದು ಅದೇ ತರ ಕೆಲಸ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಇದನ್ನು ನೋಡಿ ಕನ್ಫರ್ಮೇಶನ್ ಮಾಡಿ ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.